ಆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಸಿ ಟಿ ರವಿ ಅವರು ಪದಗಳನ್ನು ಬಳಸಿದ್ದಾರೆ. ಅದಕ್ಕೆ ತಾವೇನು ಉತ್ತರ ಕೊಡ್ತೀರಿ ಸರ್?
ಅವರು ಮಾತಾಡಿದ ತಪ್ಪು ಮಾತಾಡ. ಹಿಂದೂ ಸಂಸ್ಕೃತಿಯಲ್ಲಿ ಹೆಣ್ಮಕ್ಳಿಗೆ ತಂದಾದ ಗೌರವ ಕೊಡ್ತಕ್ಕಂಥದ್ದು ನಮ್ಮಲ್ಲಿದೆ. ಆ ಸಂಸ್ಕಾರ ಸಂಸ್ಕೃತಿ ನಮ್ಮಲ್ಲಿದೆ. ಅದನ್ನು ಮೀರಿ ಒಂದು ಹೆಣ್ಣು ಮಗಳಿಗೆ ಅವಮರ್ಯಾದೆ ಮಾಡ್ತಕ್ಕಂಥದ್ದು ತಪ್ಪು.
ಸರ್, ಇವಾಗ ಸಂಸತ್ನಲ್ಲಿ ಆ, ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಹೇಳಿಕೆ.
ಅಮಿತ್ ಶಹಾಗೆ ಅಧಿಕಾರ ಹಾಗೂ ಹಣದ ಅಹಂ ಬಂದಿದೆ. ಯಾರು ಈ ನಾಡನ್ನು ಕಟ್ಟಿದ್ರು, ಯಾರು ಕೆಳವರ್ಗದವರಿಗೆ ಹೆಣ್ಮಕ್ಕಳಿಗೆ ಗೌರವ ಕೊಡುವ ರೀತಿಯಲ್ಲಿ ಸಂವಿಧಾನ ಮಾಡಿದ್ರು, ವಿಶ್ವಕ್ಕೆ ಮಾದರಿಯಾದಂಥ ಸಂವಿಧಾನ ಬರೆದಂಥ ಅಂಬೇಡ್ಕರ್ ಅವರು ತನ್ನ ಜೀವನವನ್ನೇ ಪರರಿಗಾಗಿ ತನ್ನ ಜೀವ ಕಳೆದುಕೊಂಡಂಥವ್ರು. ಸ್ವಾರ್ಥಕ್ಕಾಗಿ ಅವರು ಬದುಕಿರಲಿಲ್ಲ. ಅಂಥ ಮಹಾನ್ ವ್ಯಕ್ತಿಯ ಬಗ್ಗೆ ಅವಹೇಳನತಕ್ಕಂಥ ಮಾತುಗಳನ್ನು ಮಾಡಿದಂಥ ಅಮಿತ್ ಶಹಾಗೆ ಜನ ಏನು ಅಹಂ ಇದೆಯಲ್ಲ, ಅಹಂ ಇಳಿಸ್.
ಸರ್, ನಾಳೆ ನಡೆಯುವ ಕಾಂಗ್ರೆಸ್ ಮಾಜಿ ಶಾಸಕರು ಆನಂದ್ ನ್ಯಾಮಗೌಡ ಅವರು ಪ್ರತಿಭಟನೆ, ಬೃಹತ್ ಪ್ರತಿಭಟನೆ, ತಾವು ಪಾಲ್ಗೊಳ್ತೀರಾ, ಏನು ಮಾಡ್ತೀರಾ?
ಏನು?
ಜಮಖಂಡಿ ಒಳಗೆ ಸಿ ಟಿ ರವಿ ಅವ್ರ ವಿರುದ್ಧ ಮತ್ತು ಅಮಿತ್ ಶಾ ವಿರುದ್ಧ ಬೃಹತ್ ಪ್ರತಿಭಟನೆ ಇಟ್ಕೊಂಡಾರ, ತಾವು ಏನು ಭಾಗವಹಿಸ್ತೀರಾ, ಏನು ಮಾಡ್ತೀರಾ?
ನೋಡೋಣ, ಕರೆದ್ರೆ ಬಂದಿರ್ತೀನಿ ಅಥವಾ ನನಗೆ ಗೊತ್ತಾದರೂ ಬರ್ತೀನಿ.